Rabakavi Banahatti ತಾಲೂಕಿನ ಹೊಸೂರು ಗ್ರಾಮದ ಹಿಂದೂ ರುದ್ರಭೂಮಿ ಮೇಲೂ ವಕ್ಫ್ ಕೆಂಗಣ್ಣು ಬಿದ್ದಿದೆ. ಇದನ್ನ ವಿರೋಧಿಸಿ ಹಿಂದೂ ಸಮುದಾಯ ಬೀದಿಗಿಳಿದು ಪ್ರತಿಭಟನೆ ನಡೆಸಿತು. ವಕ್ಫ್ ಮತ್ತು ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನ ಕೂಗುತ್ತಾ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ರು. ವಕ್ಫ್ ವಿರುದ್ಧ ಸ್ವಾಮೀಜಿಗಳೊಬ್ಬರು ಕಿಡಿಕಾರಿದ್ರು.
ತುಡುಗಲೆ ಹಿಂದಿನಿಂದ ಬಂದು ಜಮೀನ ಆಸ್ತಿ ಕಸ್ಕೊಳ್ಳೋ ಕೆಲಸ ಮಾಡಬೇಡ್ರಿ. ತುಡುಗಿನಿಂದ ಬಂದು ಬೆನ್ನ ಗೋಳಿ ಹಾಕುವಂತ ಕೆಲಸ ಮಾಡಬೇಡ್ರಿ. ನಿಮಗ್ ತಾಕತ್ತಿದ್ರೆ ಎದೆ ಮೇಲೆ ಬಂದ್ ನಿಂತು ನಮ್ಮ ಮುಂದೆ ಬಂದ್ ನಿಂತು ತೋರಿಸ್ರಿ. ಜಮೀನುಗಳನ್ನ ಬಡಪಾಯಿ ರೈತರದನ್ನ ಬಡಪಾಯಿ ಸ್ಮಶಾನದಲ್ಲಿ ಹುಗುಳುವಂತ ಜಮೀನನ್ನ ತುಡುಗಲೆ ಕಸ್ಕೋತೀರಿ ಅಂತಂದ್ರ ನಿಮ್ಮಂತ ತುಡುಗು ಸುಳ್ಳು ಮಕ್ಕಳಲ್ಲಾರ್ದ ಬೇರೆ ಭಾಷೆ ಬಳಸಕ್ ಸಾಧ್ಯನೇ. ಅದರ ಸಲುವಾಗಿ ಈ ತುಡುಗು ವ್ಯವಹಾರನ ನೀವು ಬಂದ್ ಮಾಡ್ಲಿಕ್ಕಂದ್ರ ನೀವು ಏಸ್ ಜನ್ಮಕ್ಕೂ ಉದ್ಧಾರ ಆಗಕ್ಕೆ ಸಾಧ್ಯ. ಖಬರಸ್ಥಾನ ವಸೂಲು ಮಾಡ್ಕೊಂಡಾರ. ಇನ್ನು ನೀವೆಲ್ಲರೂ ಎಚ್ಚರಾಗಿರಿ. ನಿಮ್ ನಿಮ್ ಮನೆಯ ಆಸ್ತಿ, ನಿಮ್ಮ ನಿಮ್ಮ ಹೊಲಗಳು, RTC ಎಲ್ಲ ನಾಳೆ ನಾಳೆ ತೆಗಿಸಿ ನೋಡ್ರಪ್ಪ. ಅದನ್ನು ಸರ್ವರು ಬಂದ್ ಮಾಡ್ಯಾರಂತ.
ಪ್ರತಿಭಟನೆಯಲ್ಲಿ ನೂರಾರು ಜನ ಯುವಕರು, ಮಹಿಳೆಯರು, ಹಿರಿಯರು ಕಂಡುಬಂದ್ರು. ವಕ್ಫ್ ಹಟಾವೋ, ದೇಶ್ ಬಚಾವೋ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ಮುಧೋಳದಲ್ಲಿ ತಾವೇನಾದರೂ ಮನೆ ಮಾಡಬೇಕು ಅಥವಾ ಜಾಗವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ the best place ಅದು ಸುಶೀಲ್ ಎಸ್ ಅವರ ಮಾಲೀಕತ್ವದ ಲೇಔಟ್. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಬಸವಲಿಂಗ ನಗರದ ಹಿಂಭಾಗದಲ್ಲಿ ಈ ಒಂದು ಪ್ರತಿಷ್ಠಿತ ಲೇಔಟ್ ಇದೆ. 30-50 ಸೈಜ್ ಅನ್ನ ಹೊಂದಿರತಕ್ಕಂತಹ ಲೇಔಟ್ಗಳು ಇಲ್ಲಿ ನಿಮಗೆ ಲಭ್ಯ ಇದೆ. ಅದು ಕೂಡ ಕೈಗೆಟುಕುವ ದರದಲ್ಲಿ. ಮೂಲಭೂತ ಸೌಕರ್ಯಕ್ಕೆ ಬೇಕಾದಂತಹ ಎಲ್ಲ ಅಗತ್ಯಗಳನ್ನು ಕೂಡ ಈಗಾಗಲೇ ರೆಡಿ ಮಾಡಿದ್ದಾರೆ. ಅದರಲ್ಲಿ ನಿಮಗೆ ಕಾಣಬಹುದು ದೃಶ್ಯದಲ್ಲಿ ಸುಸಜ್ಜಿತವಾದಂತಹ ರಸ್ತೆಯ ಎರಡೂ ಕಡೆಗಳಲ್ಲೂ ಕೂಡ ಈಗಾಗಲೇ ಗಿಡಗಳನ್ನು ಕೂಡ ನೆಡಲಾಗಿದೆ. ಪರಿಸರಕ್ಕೆ ಕೂಡ ಹೆಚ್ಚಿನ ಆದ್ಯತೆಯನ್ನ ಈ ಲೇಔಟ್ ನಲ್ಲಿ ನೀಡಲಾಗುತ್ತೆ. ಇನ್ನು ಯಾವುದೇ ತೊಂದರೆ ಇಲ್ಲ. NA ಮತ್ತು KGPಯ ಮಾನ್ಯತೆಯನ್ನ ಹೊಂದಿರತಕ್ಕಂತಹ ಸೈಟ್ಗಳು ಇಲ್ಲಿ ಲಭ್ಯ. ವಾಯುವಿಹಾರಕ್ಕೆ ಬೇಕಾದಂತಹ ಒಂದು ಉದ್ಯಾನವನವನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಸ್ವಂತ ಸೈಟ್ ತಗೋಬೇಕು, ಸ್ವಂತ ಮನೆ ಕಟ್ಟಬೇಕು ಅಂತ ಹೇಳಿ ಎಲ್ರಿಗೂ ಆಸೆ ಇದ್ದೇ ಇರುತ್ತಲ್ವಾ? ಚಿಂತೆ ಬಿಡಿ, ಸುಶೀಲ್ ಎಸ್ ಓರಾ ಲೇಔಟ್ಗೆ ಭೇಟಿ ನೀಡಿ. ಇಲ್ಲಿ ಈಗಾಗಲೇ ಸುಸಜ್ಜಿತವಾದಂತಹ ಮೂಲಭೂತ ಸೌಕರ್ಯಗಳನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಡಿಸ್ಪ್ಲೇಯಲ್ಲಿ ಕಾಣ್ತಕ್ಕಂತಹ ನಂಬರ್ಗಳನ್ನು ಕೂಡ ಸಂಪರ್ಕಿಸಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.